ಬೆಣ್ಣಿಹಳ್ಳ ಅಭಿವೃದ್ಧಿಗೆ ಆಯವ್ಯಯದಲ್ಲಿ ಸರ್ಕಾರ ಘೋಷಿಸಿದಂತೆ ಕಾಮಗಾರಿ ಪ್ರಾರಂಭಿಸುತ್ತೇವೆ: ಸಚಿವ ಸಂತೋಷ ಲಾಡ್. ನವಲಗುಂದ: ಬೆಣ್ಣಿಹಳ್ಳ ಪ್ರವಾಹ ತಡೆಯಲು 2024-20ರ ಆಯವ್ಯಯದಲ್ಲಿ ಅಭಿವೃದ್ಧಿ ಮಾಡಲು ಘೋಷಿಸಿದಂತೆ ಸರ್ಕಾರದ ಒಪ್ಪಿಗೆ ಪಡೆದು ಡಿಪಿಆರ್ ತಯಾರಿಸಿ ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭಿಸಲು ಸರ್ಕಾರ ಬದ್ಧವಾಗಿದೆ ಎಂದು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ ಲಾಡ್ ಭರವಸೆ ನೀಡಿದರು. ಇಂದು ನವಲಗುಂದ ತಾಲೂಕಿನ ವ್ಯಾಪ್ತಿಯಲ್ಲಿ ಮುಂಗಾರು ಅತಿವೃಷ್ಟಿ ಮಳೆಗೆ ತುಪ್ಪರಿಹಳ್ಳ, ಬೆಣ್ಣೆಹಳ್ಳದ ಪ್ರವಾಹದಿಂದ ಹಾನಿಗೊಳಗಾದ ಶಿರೂರು, ಗುಮ್ಮಗೋಳ, ಹನಸಿ, ಶಿರಕೋಳ, ಬಳ್ಳೂರು ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದ ಹಾವೇರಿ, ಧಾರವಾಡ, ಗದಗ ಹಾಗೂ ಬಾಗಲಕೋಟೆ ಜಿಲ್ಲೆಯಲ್ಲಿ ಹರಿಯುವ ಬಹುದಿನದ ಬೇಡಿಕೆಯಾದ ಬೆಣ್ಣಿಹಳ್ಳವನ್ನು ಅಗಲೀಕರಣ ಹಾಗೂ ತಡೆಗೋಡೆ ನಿರ್ಮಿಸಿ ರೈತರ ಜಮೀನುಗಳಿಗೆ ಹಾಗೂ ಗ್ರಾಮಗಳಿಗೆ ನೀರು ನುಗ್ಗದಂತೆ ಹೊಸ ತಂತ್ರಜ್ಞಾನದ ಮೂಲಕ ಆಯವ್ಯಯದಲ್ಲಿ ಘೋಷಿಸಿದಂತೆ ಸರ್ಕಾರದ ಒಪ್ಪಿಗೆ ಪಡೆದು ಕರ್ನಾಟಕ ನೀರಾವರಿ ನಿಗಮದ ಮೂಲಕ ಟೆಂಡರ್ ಕರೆದು ಒಂದು ವರ್ಷದ ಒಳಗಾಗಿ ಕಾಮಗಾರಿ ಪ್ರಾರಂಭಿಸುತ್ತೇವೆ ಹಾಗೂ ತುಪ್ಪರಿಹಳ್ಳದ 2ನೇ ಹಂತದ ಟೆಂಡರ್ ಕರೆದು ಬಾಕಿ ಉಳಿದ ಕಾಮಗಾರಿಗಳಿಗೆ ಚಾಲನೆ ನೀಡುವುದರ ಜೊತೆಗೆ ಹಾನಿಯಾಗದಂತೆ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ ಎಂದು ಹೇಳಿದರು. ಭೇಟಿ ನೀಡಿದ ಗ್ರಾಮಗಳಲ್ಲಿ ಸಾಕಷ್ಟು ಮನೆಗಳು ಬಿದ್ದಿದ್ದು, ರಸ್ತೆಗಳು ಹಾಗೂ ಸೇತುವೆಗಳು ಕೊಚ್ಚಿ ಹೋಗಿದ್ದು, ಅವುಗಳ ಅಭಿವೃದ್ಧಿ ಹಾಗೂ ಪರಿಹಾರಕ್ಕಾಗಿ ಸರ್ಕಾರ ಕೂಡಲೇ ನಿರ್ಧಾರ ತೆಗೆದುಕೊಳ್ಳಲಿದೆ ಹಾಗೂ ಅತಿವೃಷ್ಟಿ ಕುರಿತು ಮುಂಜಾಗೃತೆಯಿಂದ ಕಟ್ಟುನಿಟ್ಟಾಗಿ ಕ್ರಮ ತೆಗೆದುಕೊಳ್ಳಲು ಸೂಚಿಸಲಾಯಿತು. ಇಂದು ನವಲಗುಂದದಲ್ಲಿ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಹದಾಯಿ ಕಳಸಾ ಬಂಡೂರಿ ಹೋರಾಟಗಾರರು ಮನವಿ ಸಲ್ಲಿಸಿ ರೈತರಿಗೆ 2024-25 ಸಾಲಿನ ಪರಿಹಾರ ನೀಡುವುದು ಹಾಗೂ ಇತರೆ ಸಮಸ್ಯೆ ಹಾಗೂ ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನು ಬೇಗನೆ ಜಾರಿ ಮಾಡಬೇಕೆಂದು ಸಚಿವ ಸಂತೋಷ್ ಲಾಡ್ ಹಾಗೂ ಶಾಸಕ NH Komareddy ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಪ್ರಭು, ಪೊಲೀಸ್ ವರಿಷ್ಠಾಧಿಕಾರಿ ಗೋಪಾಲ್ ಬ್ಯಾಕೋಡ್, ಉಪವಿಭಾಗಾಧಿಕಾರಿ ಶಹಾಲಂ ಹುಸೇನ್, ಧಾರವಾಡ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶಾಂತವ್ವ ಗುಜ್ಜಳ್, ಅಣ್ಣಿಗೇರಿ ಬ್ಲಾಕ್ ಅಧ್ಯಕ್ಷ ಮಂಜುನಾಥ್ ಮಾಯಣ್ಣವರ್, ಮುಖಂಡರುಗಳಾದ Kempegowda Patil, MS Ronad, Mantesh Hanchanal, SV Belageri, Ali Goravanalkulla, Santosh Gujjal, Manju Byali, Manju Jakati, Shivanand Bandiwad, Mallikarjun Kalwad, Vijay Pujar, Mailargoud Balangoud ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ Shivanayak, news 43 India, Navalgund.
ಮತ್ತೆ ಎಲ್ಲಿದೆ ಕಾರ್ಡ್?
ಲಾಸ್ಟ್ ಒನ್ ಮಂತಿಂದ ಆಗಿದೆ ಸರ್, ಕಾರ್ಡು ಆಗಿದೆ, ಅಪ್ರೂವಲ್
ಸರ್ ನಿನ್ನೆ
ಮತ್ತೆ ಯಾಕೆ ಕೊಟ್ಟಿಲ್ಲ ಅವ್ರಿಗೆ?
ಕೊಡ್ತಾ ಇದ್ದಾರೆ ಸರ್.
ಮಾತಾಡಿದ್ದೀನಿ ಸರ್, ನಾನು ನಿನ್ನೆ ಮಾತಾಡೀನಿ. ಕಾರ್ಡ ಬಂದಿಲ್ಲ ಅಂತ ಹೇಳ್ತಾನವ.
ಈಗ ನಾನು ಮಾಡ್ಸಿದ್ದೇನೆ, ಬೆಂಗಳೂರು ಕಳಿಸಿ ಮಾಡ್ತೀನಿ
ಮತ್ತೆ ಯಾರು ನಂಬುದು ಸರ್? ನಾವು ಹೇಳೋದು ನಿಮ್ಮ ನಂಬುದ, ನಾ ಅವ್ರು ನಂಬುದ? ನಮ್ಗೆ ಹೆಂಗೆ ಗೊತ್ತು ಸರ ನಿಮ್ಮ ಡಿಪಾರ್ಟ್ಮೆಂಟ್ಲಿ ಏನು ಸಮಸ್ಯೆ ಐತೆ ಅಂತ ಹೇಳಿ?
ನಾನು. ಅಲ್ಲ, ನಿಮ್ಮದು ಪೆಂಡಿಂಗ್ ನೀವು ಅವತ್ತು ಹೇಳಿದಿರಿ,
8 ತಿಂಗಳ ದಿನ ಸರ್ ನಾನು.
ನಾನು ಮಾತಾಡ.
ಹೇಳಿದ ಮೇಲೆ ನಾನು ಕಾರ್ಡ್ ಆಗಿದೆ ಸರ್, ನಾನೇ ಬೆಂಗಳೂರು Sir.
What card is asking?
ಈಗ ಡಿಜಿಟಲ್ ಕಾರ್ಡ್ ಇದೆ ಸರ್, ಡಿಜಿಟಲ್ ಕಾರ್ಡ್ ಇದೆ ಒಂದು.
VL ಒಂದು ಡಿಜಿಟಲ್ ಕಾರ್ಡ್ ಬೇಕು ಸರ್, ಅಪ್ರೂವಲ್ ಮಾಡಕ್ಕೆ ಸರ್.
ಆಯ್ತು ಆಯ್ತು, ನೀವು if you are so sure, then why you are not issued him then?
ಡೆತ್ certificate ಇಲ್ಲ, 100% ನಾನೇ ಮಾಡಿಸಿದ್ದೇನೆ ಸರ್, ನಾನೇ ಮಾಡಿಸಿದ್ದೇನೆ
ಆಯ್ತಪ್ಪ, but I am asking you, why are you not issued then?
Sir. VL ಆಗಿಂದ ಎಲ್ಲ ಕ್ಲಿಯರ್ ಮಾಡಿಸಿದ್ದೇನೆ ಸರ್. ಬಟ್ ಇವ್ರು ಹೇಳೋದು ನನಗೆ ಗಮನಕ್ಕಿಲ್ಲ ಸರ್. ಈಗ ಚೆಕ್ ಮಾಡಿಸ್ತೇನೆ ಸರ್.
ಚೆಕ್ ಮಾಡಿ ಸಾಯಂಕಾಲ ತನಕ ಇಶ್ಯೂ
ಸರಿ ಮಾಡಿ, ಸರಿ ಮಾಡು.
ಇಮಿಡಿಯೇಟ್ ಇವತ್ತೇ ಚೆಕ್ ಮಾಡಿಸ್ತೇನೆ.
ಮಾಡ್ತೀವಿ, ಇಲ್ಲ.
ಈ ಅಡಿಗೆ ಏನಾಯ್ತವ? ಚಾ ಮಾಡಿಯಾ? ಚಾ ಯಾರ್ದು? ಮತ್ತೆ ಕೊಡು.
ಅಮ್ಮ, ಕುತ್ಕೋರಿ ನೀವು.
ನೀವು ಚಾಯ್ ಇಲ್ಲ ತರಿಸ್ಕೊಡೋಕಿಲ್ಲ.
ಮೇಡಮ್, ಈ ಕಡೆ ಬನ್ನಿ.
ಒಂದ್ 2 ಮಿನಿಟ್, 2 ಮಿನಿಟ್.
ಏ ಹಲೋ, ಕುತ್ಕೋರಿ
ಇಲ್ಲಿ ಬರ್ರಿ,
ಇಲ್ಲಿ ಬಾರವ, ಇಲ್ಲಿ ಬಾ, ನೀನಾರ ಬಾ, ಇಲ್ಲಿ ಬಾರವ.
ಕುತ್ಕೋರಿ.
ಇಲ್ಲಿ ಬರ್ರಿ.
ಏ ಇವ್ರೇ, ಈ
ಹಂಗ್ ಬಾಯ್, ಹಿಂಗ್ ಬಾಯ್, ಮೇಲ್ ಬಾಯ್, ಹಿಂದೆ ಹಿಂದೆ ಬಾ.
ನೀವು ಸ್ವಲ್ಪ ಈ ಕಡೆ ಬರ್ರಿ ಗುರುಗಳ.
ಕಡೆ ಬರ್ರಿ, ಈ ಕಡೆ ಬರ್ರಿ.
ಸೇವಾ ನೋಡ್ರಿ ಒಂದು.
ಎಷ್ಟು ವಯಸ್ಸು?
70 ರೀ ಸರ್.
20?
70.
70.
ಕಾಣಕ್ಕೆ 20 ನಂಗೆ ಇದೆ, ಕಾಣಕ್ಕೆ 20 ಐತೆ ನಿಂದ ಅಣ್ಣಂದು.
ಹ್ಞೂ ರೀ. ಹಿರಿಯರು.
ನಮ್ಮ ಚುರುಮರಿ ಅವ್ರದ್ದು ಅಲ್ಲ.
ಬೇರೆ ತಿನ್ನಕ್ಕೇನಿಲ್ಲ ಐಟಮ್.
ಮನೆ ಒಳಗೆ ಐತಿ ಸರ್.
ಸರ್ ಕೊಡಿ. ಇನ್ನೊಂದು ಚಾ ಕೊಡಿಲ್ಲ ಇವನ. ಇಲ್ಲಿ ಸಾರು ಚಾ ಕೊಡು. ಬಾ ಬಾ, ಏ ಬಾ ಬಾ ಬಾ. ಎಲ್ಲ ಮಾಡಬಾರ್ದು ಬರುತ್ತೆ ನೋಡ್ತಾನೆ ಈಗ.
ಕೊಡು, ಬಿಸ್ಕೆಟ್ ತೊಂಬಲ್ಲಿ.
ನೋಡ್ತಾನೆ ತಡಿಯಪ್ಪ.
ಕೊಡಿ
ಹಾ,
ಇಲ್ಲಿ ಒಟ್ಟ ಮನೆ ಎಷ್ಟು ಬಿದ್ದಾವ ಇಲ್ಲಿ?
ಆಮೇಲೆ ಒಂದು ಕಲ್ಲಪ್ಪನ ಗುಡಿ ಬಿದ್ದಾವ್ರಿ. ಸಾಹೇಬ್ರು ಈಗಾಗಲೇ ಒಂದ್ ಎರಡು ಸಲ ಬಂದು ಹೋಗ್ಯಾರ್ರಿ ಈಗ ನಮ್ಮ ಶಾಸಕರು.
ಆಯ್ತು, ಡಬ್ಬರಿನ ಐತಲ್ಲ ದೊಡ್ಡದು ಐದವಲ್ಲ.
ಇದ ಒಂದು ಉಳಿದತ್ರಿ, ಉಳಿದ ಸಾಮಾನು ಅಷ್ಟು ಹೋಗ್ಯಾರ. ಭಾಳ ಕೆಡಾಗೈತೆ.
ಇವಾಗ ಒಂದು ತಿಂಗಳು ಸಂತಿ ತಂದು ಇಟ್ಕೊಳ್ಳೋ ಒಂದ್ಸಲ.
ಒಂದು ತಿಂಗಳು ಮೊನ್ನೆ ತಂದು.